ನಮಸ್ಕಾರ ಎಲ್ರಿಗೂ, ನಾನು ಮಮತಾ. ಇವತ್ತು ಮನೆಯಲ್ಲೇ ಈಸಿಯಾಗಿ ಹೋಮ್ ಮೇಡ್ ಕಾಡಿಗೆನ ಹೇಗೆ ಮಾಡೋದಂತ ಅಂದ್ಬಿಟ್ಟು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಯಾವುದೇ ಕೆಮಿಕಲ್ ಇಲ್ಲ ಇಲ್ಲದೆ ಹಾಗೆ ಪ್ರಿಸರ್ವೇಟಿವ್ ಇಲ್ಲದೆ ನಾವು ಆ ಕಾಡಿಗೆನ ರೆಡಿ ಮಾಡ್ಕೊಳ್ಬೋದು. ಮನೆಯಲ್ಲಿ ಅಂದರೆ ಹೊರಗಡೆ ಹೋಗಿ ತರೋ ಅವಶ್ಯಕತೆ ಇಲ್ಲ. ಬಾದಾಮಿ ಅಂತ ಮನೆಯಲ್ಲಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಬನ್ನಿ ಇವಾಗ ಹೇಗೆ ಮಾಡೋದಂತೇಳಿ ನೋಡೋಣ. ಇಲ್ಲಿ ಒಂದು ಬಾದಾಮಿನ ತೊಗೊಂಡಿದ್ದೀನಿ. ನಿಮಗೆ ಸ್ವಲ್ಪ ಬೇಕಂದರೆ ಒಂದು ತೊಗೊಳ್ಳಿ, ನಿಮಗೆ ಜಾಸ್ತಿ ಬೇಕು ಒಂದೇ ಸಲ ಮಾಡಿ ಇಟ್ಕೊಳ್ತೀವಿ ಅಂದರೆ ನೀವು ಬೇಕಿದ್ರೆ ಒಂದು ಎರಡು ಮೂರನ್ನು ಬಾದಾಮಿನ ತೊಗೊಳ್ಬೋದು. ನಾನಿವಾಗ ಈ ಥರ ಒಂದು ಫೋರ್ಕಿಗೆ ಈ ಥರ ಚುಚ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈಗ ನಾನೀಗ ಸುಟ್ಕೊಳ್ತಾ ಇದ್ದೀನಿ. ನೀವು ಸ್ಟವಲ್ಲೇ ಸುಟ್ಕೋಬೇಕಂತ ಏನಿಲ್ಲ, ನೀವು ಒಂದು ಕ್ಯಾಂಡಲ್ಲು ಇಲ್ಲಾಂದರೆ ದೀಪದಲ್ಲಿ ನೀವು ಈ ಥರ ಸುಟ್ಕೊಳ್ಬೋದು. ತುಂಬ ಅಂದರೆ ತುಂಬ ಈಸಿ. ಒಂದು ಐದು ನಿಮಿಷದಲ್ಲಿ ನಾವು ಕಾಡಿಗೆನ ರೆಡಿ ಮಾಡ್ಕೊಳ್ಬೋದು. ನಮಗೆ ಎಮರ್ಜೆನ್ಸಿ ಬೇಕು ಅಂದರೆ ಇಮಿಡಿಯೇಟಾಗಿ ಬೇಕು ಅಂತ ಅನ್ನೋರು ನೀವು ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ ಇವಾಗ ನಾನಿಲ್ಲಿ ಈ ಥರ ಸುಟ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಸುಟ್ಕೊಳ್ಬೇಕು. ಅದು ಬಾದಾಮಿ ಎಲ್ಲ ಹತ್ಕೋಬೇಕು ಅಲ್ಲಿವರೆಗೂ ಈ ಥರ ಸುಟ್ಕೊಂಡು ನಾನಿವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಈಗ ನಾನು ಈ ಥರ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಬಟ್ಲು ಬೇಕಾಗುತ್ತೆ. ಕಪ್ಪು ಏನಾದರೂ ನಾವು ಕಾಫಿ ಕುಡಿತೀವಿ ನೋಡಿ, ಆ ಕಪ್ಪು ಏನಾದರೂ ನೀವು ತೊಗೊಳ್ಬೋದು. ನಾನಿಲ್ಲಿ ಎರಡು ಬಟ್ಲನ್ನು ಇಟ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಒಂದು ಪ್ಲೇಟನ್ನು ಮಗ್ಚಿ ಇಡ್ತಾ ಇದ್ದೀನಿ. ಅಂದರೆ ಉಲ್ಟಾ ಮಾಡಿ ಇಡಬೇಕು, ಸೀದಾ ಇಡಬಾರ್ದು. ಅದ್ರದ್ದು ಏನು ಹೊಗೆ ಬರುತ್ತೆ ನೋಡಿ, ಆ ಹೊಗೆ ಎಲ್ಲ ಪ್ಲೇಟಿಗೆ ಕಪ್ಪಾಗುತ್ತೆ. ಬಾದಾಮಿದು ಹೊಗೆ ಬರುತ್ತೆ ಅಲ್ಲ, ಅದ್ರದ್ದು ಕಪ್ಪಾಗುತ್ತೆ. ಅಲ್ಲಿವರೆಗೂ ಒಂದು ಐದು ನಿಮಿಷ, ಅಂದರೆ ಅದು ಏನು ನಾನು ಬಾದಾಮಿ ಸುಟ್ಟಿಟ್ಟಿದ್ದೀನಲ್ಲ ಅದು ಪೂರ್ತಿ ತಣ್ಣಗಾಗಬೇಕು. ಅದು ಪೂರ್ತಿ ಸುಟ್ಬಿಟ್ಟು ಅದಾಗದೇ ಹಾರೋಗುತ್ತೆ. ಮತ್ತು ಪ್ಲೇಟ್ ಬಿಸಿ ಇರುತ್ತೆ, ಬಿಸಿ ಇರುವಾಗಲೇ ಪ್ಲೇಟನ್ನು ಮುಟ್ಬೇಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಉರಿತಾ ಉರಿತಾ ಇದೆ. ಇದು ಪೂರ್ತಿ ಅದೇ ಏನು ಬಾದಾಮಿ ಅದೆಲ್ಲ ಸುಟ್ಟು ಅದೇ ತಣ್ಣಗ ತಣ್ಣಗಾಗೋವರೆಗೂ ಹಾಗೆ ಬಿಡಬೇಕು. ಒಂದು ಐದು ನಿಮಿಷ ಬೇಕಾಗುತ್ತೆ ಪ್ಲೇಟೆಲ್ಲ ತಣ್ಣಗಾಗೋದಕ್ಕೆ, ಒಂದು ಐದರಿಂದ ಹತ್ತು ನಿಮಿಷ ಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ಪೂರ್ತಿ ತಣ್ಣಗಾಗಿದೆ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಿಂಪಲಾಗಿ ಮಾಡ್ಕೊಳ್ಬೋದು ಅಂತ ಅಂತೀರಾ. ಒಂದು ಐದು ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ. ಅದು ಈಸಿಯಾಗಿ ರೆಡಿ ಆಗುತ್ತೆ ಕಾಡಿಗೆ. ಇನ್ನು ನೋಡಿ ಈ ಥರ ಪೂರ್ತಿ ಸುಟ್ಟಿರಬೇಕು, ಅದು ಫುಲ್ಲು ಡ್ರೈ ಆಗಿದೆ. ನಮಗೆ ಇದು ಬೇಕಾಗಿಲ್ಲ, ನಮಗೆ ಬೇಕಾಗಿರೋದು ಇದು ಏನಿದು ಪ್ಲೇಟ್ ಸುಟ್ಟಿದೆ ನೋಡಿ, ಅದು ಪೌಡರ್ ಅದು ಬೇಕಾಗುತ್ತೆ. ತುಂಬಾ ನಯಸ್ಸು, ಎಷ್ಟು ನಯಸ್ಸಿದೆ ಅಂತಂತೀರ ಅಷ್ಟು ನಯಸ್ಸಾಗಿದೆ. ಈ ಥರ ಹಾಕಬೇಕು. ಇದು ನಮಗೆ ನೋಡೋದಕ್ಕೆ ಸ್ವಲ್ಪ ಅನ್ನೋ ಥರ ಕಾಣ್ತಾ ಇದೆ. ನಾವು ಕಲಸಿ ಮಿಕ್ಸ್ ಮಾಡ್ತೀವಿ ನೋಡಿ, ಆವಾಗ ನಮಗೆ ಜಾಸ್ತಿ ಆಗಿರುತ್ತೆ ಅದು. ನೀವು ಒಂದು ಇಲ್ಲ ಎರಡು ಈ ಥರ ಸುಟ್ಟು ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಒಂದು ಹದಿನೈದು ದಿನ ಬರುತ್ತೆ ಆ ಕಾಡಿಗೆ ರೆಡಿ ಮಾಡಿ ಇಟ್ಕೊಂಡ್ರೆ. ಅಂದರೆ ಒಂದು ಬಾದಾಮಿನ ಸುಟ್ಟರೆ ಒಂದು ಹದಿನೈದು ದಿನ ಬರುತ್ತೆ ಇದು ಕಾಡಿಗೆ. ನಮಗೆ ನೋಡೋದಕ್ಕೆ ಇಷ್ಟೇ ಅನ್ನೋ ಥರ ಕಾಣ್ತಾ ಇದೆ, ನಾವು ಮಿಕ್ಸ್ ಮಾಡಿದ ಮೇಲೆ ಅದು ಜಾಸ್ತಿ ಆಗುತ್ತೆ.
ನೋಡಿ, ಇವಾಗ ಅದು ಪುಡಿನೆಲ್ಲ ನಾನು ತೆಗಿತಾ ಇದ್ದೀನಿ. ಈಗ ನಾನು ಇದಕ್ಕೆ ಒಂದು ಕಪ್ಪನ್ನು ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ಕಪ್ಪನ್ನು ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ನೋಡ್ಬೋದು ಕೈಯಲ್ಲೇ ಎಷ್ಟು ಕಪ್ಪಾಗಿದೆ ಅಂತ ಅಂತೀರಾ. ಅದರದ್ದು ಬಾದಾಮಿ ಎಣ್ಣೆ ಬಿಟ್ಟಿರುತ್ತೆ ನೋಡಿ, ಅದು ಎಣ್ಣೆನೂ ಬಿಟ್ಕೊಂಡಿದೆ ನೋಡಿ ಬಾದಾಮಿದು. ನೋಡಿ, ಇವಾಗ ಏನಿದು ಪೌಡರ್ ಬಂದಿದೆ, ಇದನ್ನು ನಾನಿಲ್ಲಿ ಒಂದು ಕಪ್ಪಿಗೆ ತೆಗಿತಾ ಇದ್ದೀನಿ. ಒಂದು ಗ್ಲಾಸ್ ಕಪ್ಪಿಗೆ ಇಲ್ಲ ಮನೆಯಲ್ಲಿ ಏನಾದರೂ ಯಾವುದಾದ್ರೂ ಒಂದು ಚಿಕ್ಕದೊಂದು ಡಬ್ಬಿ ಇದ್ದರೆ ನೀವು ಅದಕ್ಕೆ ಹಾಕಿ ಇಟ್ಕೊಳ್ಬೋದು. ಇವಾಗ ನಾನಿಲ್ಲಿ ನಿಮಗೆ ತೋರ್ಸೋದಕ್ಕಂತ ಅಂದ್ಬಿಟ್ಟು ನಾನಿಲ್ಲಿ ಒಂದು ಕಪ್ಪಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಕಪ್ಪಿರುತ್ತೆ ನೋಡಿ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಸಿಕ್ಕಿದೆ ನಮಗೆ. ಇದು ಒಂದು ಬಾದಾಮಿನಲ್ಲಿ ಇಷ್ಟು ಸಿಕ್ಕಿದೆ. ನೀವು ಬೇಕಿದ್ರೆ ಒಂದು ಎರಡು ಬಾದಾಮಿ ಇಲ್ಲ ಅಂದರೆ ಮೂರು ಬಾದಾಮಿನ ನೀವು ಈ ಥರ ಸುಟ್ಕೊಳ್ಬೋದು. ಇದಕ್ಕೆ ಬೇಕಾಗಿರೋದು ನಾನಿಲ್ಲಿ ಹರಳೆಣ್ಣೆನ ತೊಗೊಂಡಿದ್ದೀನಿ. ಇದು ಗಾಣದ ಎಣ್ಣೆ. ನಿಮಗೆ ನಾನು ಎಲ್ಲ ವಿಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ ಜಾಸ್ತಿ, ನಾನು ಯಾವಾಗಲೂ ಜಾಸ್ತಿ ಗಾಣದ ಎಣ್ಣೆನೇ ಯೂಸ್ ಮಾಡೋದು, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲದನ್ನು ಇದು ಊರಿಂದ ತರಿಸಿರ್ತೀನಿ. ಈಗ ನಾನಿಲ್ಲಿ ಒಂದು ಡ್ರಾಪಷ್ಟು ನಾನಿಲ್ಲಿ ಹರಳೆಣ್ಣೆನ ಹಾಕ್ಕೊಂಡಿದ್ದೀನಿ. ಒಂದು ಡ್ರಾಪಷ್ಟು ಹಾಕಿದ್ರೆ ಸಾಕಾಗುತ್ತೆ ಇದು, ಯಾಕಂದರೆ ಬಾದಾಮಿ ಮುಂಚೆನೇ ಎಣ್ಣೆ ಇರುತ್ತೆ ನೋಡಿ. ಹಾಗಾಗಿ ಇದು ನಾನಿಲ್ಲಿ ಒಂದು ಡ್ರಾಪಷ್ಟು ಹಾಕ್ಕೊಂಡು ಇವಾಗ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀವು ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ ಅಂದ್ಕೊತೀನಿ, ಆಗಲೇ ಐಡಿಯಾ ಬಂದಿದೆ ಎಷ್ಟು ಈಸಿಯಾಗಿ ಮಾಡ್ಬೋದು, ಹಾಗೆ ಎಷ್ಟು ಡಾರ್ಕಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ನಾವು ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆ ನಾವು ಹೊರಗಡೆಯಿಂದ ಅಂದರೆ ಅಂಗಡಿಯಿಂದ ತಂದು ಹಚ್ಚೋದಕ್ಕಿಂತ ಈ ಥರ ಮನೆಯಲ್ಲೇ ಹೋಮ್ ಮೇಡ್ ಅಂದರೆ ಮನೆಯಲ್ಲೇ ಮಾಡಿ ನೀವು ಆರಾಮಾಗಿ ಹಚ್ಬೋದು. ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ಪ್ರಿಸರ್ವೇಟಿವ್ ಏನೂ ಕೂಡ ಹಾಕಿಲ್ಲ ಇದಕ್ಕೆ. ನೋ ಇದು ಹಾಕಿರೋದು ನಾವು ಎರಡೇ ಐಟಮು. ನಾನಿವಾಗ ನಿಮಗೆ ಹಚ್ಚಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಡಾರ್ಕಾಗಿ ಕಾಣ್ತಾ ಇದೆ ಅಂತ ಅಂತೀರಾ. ತುಂಬ ಹೊತ್ತು ಇರುತ್ತೆ, ನಾವು ಹರಳೆಣ್ಣೆ ಹಾಕಿರೋದ್ರಿಂದ ತುಂಬ ಹೊತ್ತು ಇರುತ್ತೆ. ಹಾಗೆ ಹರಳೆಣ್ಣೆ ನೀವು ಹರಳೆಣ್ಣೆ ಹಾಕ್ಬೋದು, ಇಲ್ಲಾಂದರೆ ಬಾದಾಮಿ ಆಯಿಲ್ ಕೂಡ ಹಾಕ್ಬೋದು, ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಬೇಕಾದ್ರೂ ಹಾಕ್ಬೋದು. ನಾನಿಲ್ಲಿ ಹರಳೆಣ್ಣೆ ಹಾಕಿರೋದು ತಂಪಾಗುತ್ತೆ, ಹರಳೆಣ್ಣೆ ತಂಪಾಗುತ್ತೆ. ಹಾಗಾಗಿ ನಾನಿಲ್ಲಿ ಹರಳೆಣ್ಣೆನ ಹಾಕಿದ್ದೀನಿ. ನಾವು ಕಣ್ಣಿಗೆ ಹಚ್ಚೋದ್ರಿಂದ ಸ್ವಲ್ಪ ಕೂಲಾಗಿರುತ್ತೆ. ಹಾಗಾಗಿ ಮತ್ತು ನಾವು ಐಬ್ರಿಗೆಲ್ಲ ಹಚ್ಚಿದ್ರೆ ಮಕ್ಕಳಿಗೆಲ್ಲ ಹಚ್ಚುತ್ತೀವಿ ನೋಡಿ, ಐಬ್ರೋ ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು, ಹಾಗಾಗಿ ತುಂಬ ತಿಕ್ಕಾಗಿ ಬರ್ತವೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೀರಾ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ರೆಮಿಡಿ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂದ್ಬಿಟ್ಟು ಕಮೆಂಟ್ ಮಾಡಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀ ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಾದರೂ ಡೌಟ್ ಇತ್ತಂತಂದರೆ ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.